ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅರುಣ್ ಕುಮಾರ್ ಅವರೇ ಹಾಗೂ ನಮ್ಮ ಜಗದೀಶ್ ಸರ್ ಅವರೇ, ಯಾಕೆಂದರೆ ಸಮಯ ಇರೋದ್ರಿಂದ ವಿಶ್ವನಾಥ್ ಅವರೇ ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳು, ಒಟ್ಟಾರೆಯಾಗಿ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿ ಸುರೇಖಾಬಾಯಿ, ಮಂಜುಳಾ ಅವರು, ಉಮಾ ಅವರು, ಸರ್ ಹೆಸರು ಗೊತ್ತಿಲ್ಲ, ಗೋಪಿ ಸರ್, ಎಲ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಸ್ನೇಹಿತರೆ, ನಾವು ಇಲ್ಲಿ ಹೋರಾಡಬೇಕಾಗಿರೋದು ನಮ್ಮ ರಕ್ಷಣೆ, ಹಿಂದೂಗಳ ರಕ್ಷಣೆ. ನಾಡು, ನುಡಿ, ಜಲ, ಭಾಷೆ, ಭಾಷೆಗಾಗಿ ಹೇಗೆ ನಾವು ಹೋರಾಟಗಳನ್ನ ಮಾಡ್ತೀವೋ ಹಾಗೆ ನಮ್ಮ ದೇಶ ರಕ್ಷಣೆಯು ನಮಗೆ ತುಂಬ ಮುಖ್ಯ. ಮಾಧ್ಯಮ ಮಿತ್ರರು ಪ್ರಶ್ನೆ ಮಾಡ್ತಾ ಇದ್ರು, ದಲಿತ ಮಹಿಳೆಗೆ ಸಪೋರ್ಟ್ ಮಾಡಲಿಲ್ಲ ಅಂತ. ಖಂಡಿತ ನಾವೆಲ್ಲರೂ ಕೂಡ ನಮ್ಮಮ್ಮ ಒಂದು ಫೇಸ್ಬುಕ್ ವಾಲ್ನಲ್ಲಿ ಹಾಕೊಳ್ತಾ ಇದ್ದೇವೆ ಸರ್.
ಫೇಸ್ಬುಕ್ಕಲ್ಲಿ ಹಾಕಿದ್ರೆ ನ್ಯಾಯ ಸಿಗ್ತದೆ.
ಖಂಡಿತ ಅಲ್ಲ, ಈಗ ಫೇಸ್ಬುಕ್ ಅವೇರ್ನೆಸ್ ಮಾಡಿದಾಗಲೇ ನಾವೆಲ್ಲದಷ್ಟು ಇದ್ದಕ್ಕಾಗೋದು. ಜಾತಿ ಜಾತಿ ಅಂತ ಹೇಳಿ ಒದ್ದಾಡಬೇಡಿ. ನೋಡಿ, ನಾವು ಹೊಸದಾಗ ಅನ್ನ ಯಾರು ಕೊಡ್ತಾರೋ ಗೊತ್ತಿಲ್ಲ, ನೀರು ಯಾರು ಕೊಡ್ತಾರೋ ಗೊತ್ತಿಲ್ಲ, ನಮ್ಮ ಜಾತಿ ಕೇಳಿ ಕೊಡಲ್ಲ, ನೀನ್ ಯಾವ ಜನ ಅಂತ ಅನ್ನ ಕೊಡಲ್ಲ, ನೀರ್ ಕುಡಿಯುವಾಗ ನೀನ್ ಯಾವ ಜಾತಿ ಅಂತ ಹೇಳಿ ನಮ್ಗೆ ನೀರ್ ಕೊಡಲ್ಲ. ಹಾಗಾಗಿ ಎಲ್ರಿಗೂ ನಾವು ಹೇಳೋದಂದೇನೆ, ಈ ಜಾತಿ ಜಾತಿಯ ಒಂದು ಭೂತವನ್ನ ಬಿಟ್ಟು ಮುನ್ನಡೆಯಿರಿ. ನಮ್ಮ ದೇಶವನ್ನ ನಾವು ಕಾಪಾಡಿಕೊಳ್ಳಕ್ಕೆ ನಮ್ಮ ಯುವ
ಕಾರ್ಯದರ್ಶಿ ಆಗಿರ್ತಾರೆ. ಶ್ರೀಮತಿ ಸವಿತಾ ಅವರು ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ಸುನೀತಾ ಬಾಯಿ ಅವರು ಮಹಿಳಾ ಜಂಟಿ ಕಾರ್ಯದರ್ಶಿ ಆಗಿರ್ತಾರೆ. ಮಂಜುಳಾ ಅವರು ಮಹಿಳಾ ಸಂಘಟನಾ ಕಾರ್ಯದರ್ಶಿ ಆಗಿರ್ತಾರೆ ಹಾಗೂ ಉಮಾ ಅವರು ಜಂಟಿ ಕಾರ್ಯದರ್ಶಿ ಆಗಿರ್ತಾರೆ. ಸೊ ಇನ್ನು ಮುಂದಕ್ಕೆ ಎಲ್ಲ ವಿವರಗಳನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ.
ವತಿಯಿಂದ ನಮ್ಮೆಲ್ಲ ಪತ್ರಕರ್ತರಿಗೂ ಸ್ವಾಗತ, ಸುಸ್ವಾಗತ. ಈ ನಾವು ರಥಯಾತ್ರೆ ಮಾಡ್ತಾ ಇರೋದು ಪ್ರತಿ ಕರ್ನಾಟಕದ ಮನೆ ಮನೆಯಲ್ಲಿ ಮುಟ್ಟುವ ಕೆಲಸ ತಮ್ಮಿಂದ ಮಾತ್ರ ಸಾಧ್ಯ. ಆದ್ದರಿಂದ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಮತ್ತೆ ನಿಮ್ಮ ಕಡೆಯಿಂದ ಆ ಕೆಲಸ ಆಗುತ್ತೆ ಅನ್ನೋ ನಂಬಿಕೆನೂ ನನ್ನಲ್ಲಿದೆ, ನಮ್ಮ ಸಮಿತಿಯಲ್ಲಿದೆ, ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಒಪ್ಪಿದೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಒಂದು ಚೇಂಜಸ್ ಏನು ಅಂದ್ರೆ, ರಥಯಾತ್ರೆಗೆ ಇನ್ನ ಪರ್ಮಿಷನ್ ನಮಗೆ ಸಿಕ್ಕಿಲ್ಲ. ಮೊಹರಂ ಇದೆ ಅನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ತಡೆ ಹಿಡಿದಿದ್ದಾರೆ. ಅದು ಇವತ್ತು ಸಾಯಂಕಾಲದೊಳಗೆ ಗೊತ್ತಾಗುತ್ತೆ. ರಥಯಾತ್ರೆ ಬಗ್ಗೆ ಸ್ವಲ್ಪ ಇನ್ನ ಆ, ನಮಗೆ ನಿರ್ದಿಷ್ಟವಾದ ಮಾಹಿತಿ ಬಂದಿಲ್ಲ.
ಅಲ್ಲ, ಬಂದಿಲ್ಲ ಅನ್ನೋಕ್ಕಿಂತ ಮುಂಚೆ ನೀವು ಆ ರಥಯಾತ್ರೆ ಅಂತ ಪ್ರಿಂಟೇ ಹಾಕ್ಸಿದ್ದೀರಲ್ಲ.
ನಾವು ಮಾಡಬೇಕು ಅನ್ನೋದು ಪ್ರಿಂಟ್ ಹಾಕಿ ಪ್ರತಿ ಕಮಿಷನರ್ ಇಂದ ಬಿ ಬಿ ಎಂ ಪಿ ಇಂದ ಕೊಟ್ಟಿದ್ದೀವಿ. ಪರ್ಮಿಷನ್ ಕೊಡೋ ಕರ್ಸ ಕರ್ತವ್ಯ ಅವ್ರದ್ದು.